Survey number twenty eight bar Horamavu, ಅದರಲ್ಲಿ ಐದು ಆರು ದುರಸ್ತಾಗಿರೋದು. ಒಂದು ಐದು ಗುಂಟೆ, ಒಂದು ನಾಲ್ಕು ಮುಕ್ಕಾಲು ಗುಂಟೆ, ಹತ್ತು ಗುಂಟೆ ಲ್ಯಾಂಡ್ ನಮ್ಮದಿದೆ. ಆ ಲ್ಯಾಂಡು ಕಬ್ಜಾ ಮಾಡ್ಕೊಂಡಿದ್ದಾರೆ. ಈಗ ಆ ಕಬ್ಜಾ ಮಾಡ್ಕೊಂಡಿರೋದನ್ನು ಸರ್ವೆ ಮಾಡಿ ನಾವು ದುರಸ್ತು ಮಾಡಿ ಹದ್ಬಸ್ತ್ ಮಾಡಿ ಎಲ್ಲ ಮಾಡಿದ್ದೀವಿ. ಜಮೀನು ಒಳಗಡೆ ನಾವು ಕಂಪ್ಲೇಂಟ್ ಕೊಟ್ಟಾದ್ಮೇಲೂ ಅವರು ಆ ಕಾಂಪೌಂಡೆಲ್ಲ ಒಡೆದಾಕ್ಕೊಂಡು ಒಳಗಡೆ ಸೇರಿಸ್ಕೊಂಡಿದ್ದಾರೆ. ಅದನ್ನೇ ಅವ್ರಿಗೆ ಸೆಟ್ ಬ್ಯಾಕು ಪ್ರಯತ್ನ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಆ ಜಮೀನು ನಮ್ಮದು, ಆ ಜಮೀನು ನಮಗೆ ಬೇಕು. ಅದೇ ನಮಗೀಗ ದೊಡ್ಡ ಸಮಸ್ಯೆ ಆಗಿರೋದು, ಅದು ಬಿಡಿಸ್ಕೊಡ್ಬೇಕು.
ನಿಮಗೆ ಬೆದರಿಕೆ ಏನೋ ಹಾಕಿದ್ರು ಅಂತ ಹೇಳಿದ್ರೆ?
ಬೆದರಿಕೆ ಅವ್ರ ಕಡೆಯಿಂದಾನೇ, ಯಾರು ಅಂತ ಗೊತ್ತಾಗಲ್ಲ, ಬೇರೆ ಬೇರೆ ನಂಬರ್ಗಳಿಂದ ಬರ್ತಾ ಇದ್ದಾವೆ, ಹೇಳ್ತಾರೆ, ಬೆದರಿಕೆ ಹಾಕ್ತಾ ಇದ್ದಾರೆ. ಅವ್ರು ಕೆಲಸ ಮಾಡೋರ ಕೈಲಿ ಹೇಳಿಸ್ತಾ ಇದ್ದಾರೆ.
ಏನಂತ ಹೇಳಿಸಿದ್ದಾರೆ ಸರ್?
ಸಾಯ್ ಇಲ್ಲೇನಾದ್ರು ಬಂದರೆ ನೋಡಿ ನಿಮಗೆ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ನೀವು ಬರಲೇಬಾರ್ದು ಅಂತ ಏನೋ ಹೇಳ್ತಾ ಇದ್ದಾರೆ.
ಅಂದರೆ ಕಲ್ಲುಗಳಿಂದ ಹೊಡೆಸ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ.
ನಾನು ಖುದ್ದ ತಿರುಪಾಲ್ ರೆಡ್ಡಿ ಹತ್ರ ಹೋಗಿ ಆಫೀಸಲ್ಲಿ ಕೂತ್ಕೊಂಡು ಖುದ್ದ ಹೇಳಿದ್ದೀನಿ, ನೀವು ದುರಸ್ತು ಮಾಡಿಲ್ಲ, ತಪ್ಪಾಗಿದೆ, ನೀವು ಸರ್ ಮಾಡ್ಕೊಳ್ಳಿ, ನಾನು ಸರ್ ಮಾಡ್ತಾ ಇದ್ದೀನಿ ಅಂತ ನೋಟಿಸು ಕೊಟ್ಟಿದ್ದೀನಿ. ಅವಾಗೆಲ್ಲ ಎತ್ತು ಅರ್ಧ ಬಿಸಾಕಿ ಯಾರೂ ಬಂದಿಲ್ಲ ಸರ್ವೆಗೆ. ಈಗ ನಮ್ಗೆ ಯಾವುದು ನೋಟಿಸ್ ಬರಲಿಲ್ಲ ಅಂತ ಹೇಳ್ತಾರೆ. ಅವ್ರ ರೆಕಾರ್ಡ್ ತೆಗೆದ್ರೆ ಅವ್ರಿಗೆ ನೋಟಿಸ್ ಹೋಗಿರೋದು, ಟಪಾಲ್ ಹೋಗಿರೋದು, ಸ್ಪೀಡ್ ಪೋಸ್ಟ್ ಹೋಗಿರೋದು, ಅವರು ಅಲ್ಲಿರೋ ಆಫೀಸ ಬಾಯಿ ಸರ್ ತಗೊಂಡಿರೋದು, ಸೈನ್ ಹಾಕಿರೋದು ಎಲ್ಲ ಇದೆ.
ಎಲ್ಲ ಇದೆ.
ಈಗ ಮಾತ್ರ ಇಲ್ಲ ಅಂತ.
Okay okay sir.
Sir, ನನ್ನ ಹೆಸರು ರಾಮು ಅಂತ. ನಮ್ಮ ಜಯರಾಮ್ ರೆಡ್ಡಿ ಸರು, ನಾಗೇಶ್ ಸರ್ ಬಹಳ ಆತ್ಮೀಯರಿದ್ದಾರೆ ನನಗೆ. Survey number twenty eight by twenty ಏನು ಅವ್ರದ್ದು ಸತ್ತು ಏನಿದೆ ಪ್ರಾಪರ್ಟಿ, ಆ ಪ್ರಾಪರ್ಟಿನ ಇಲ್ಲಿಗಲ್ಲಾಗಿ ಸಾರ್ವ ರೆವಿನ್ಯೂ ಆಫೀಸರ್ಸೇ ಅವ್ರ ಜೊತೆ ಅವ್ರ ಜೊತೆ ಶಾಮೀಲಾಗಿದ್ದಾರೆ. ಹಣಕ್ಕೆ ಶಾಮೀಲಾಗಿ ಇವರು ತೊಂದರೆ ಕೊಡ್ತಾ ಇದ್ದಾರೆ. ಪೊಲೀಸ್ ಡಿಪಾರ್ಟ್ಮೆಂಟ್ಗೂ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವ್ರು ಪೊಲೀಸ್ ಇಲಾಖೆ ಕೂಡ ಎಣ್ಣೂರು ಪೊಲೀಸ್ ಸ್ಟೇಷನಲ್ಲಿ ಒಂದು ಎಫ್ ಐ ಆರ್ ಆಗಿದೆ ನಾಲ್ಕು ಜನ ಆರೋಪಿಗಳ ಮೇಲೆ. Five nought four four forty seven ಎಲ್ಲ ಆಗಿದೆ. ಬಟ್ ಪೊಲೀಸ್ ಇಲಾಖೆ ಸಂಪೂರ್ಣವಾಗಿ ಸರಿಯಾದ ರೀತಿಯಲ್ಲಿ ಆರೋಪಿಗಳನ್ನು ಪತ್ತೆ ಹಚ್ಚಿ ತನಿಖೆ ಮಾಡಿ ಇವರಿಗೆ ನ್ಯಾಯ ಒದಗಿಸಬೇಕು ಅಂತೇಳಿ ತಮ್ಮ ಮಾಧ್ಯಮಗಳ ಮುಖಾಂತರ ಕೇಳ್ಕೊಳ್ತೀನಿ. ಅದು ಬೇರೆ ಜಯರಾಮ್ ರೆಡ್ಡಿ ಅವ್ರ ಸರ್ ಕೊಲೆ ಬೆದರಿಕೆ ಇದೆ. ಅವ್ರಿಗೆ ಏನೇ ಸಮಸ್ಯೆ ಉಂಟಾದರೂ, ಅವ್ರ ಪ್ರಾಣಹಾನಿಗೂ ಅವ್ರ ಕುಟುಂಬಕ್ಕೆ ಏನಾದ್ರು ತೊಂದರೆ ಆದರೂ ಈ ಆರೋಪಿಗಳ ಮೇಲೆ ಕಾನೂನು ಕ ರೀತಿ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಮಾನ್ಯ ಕಮಿಷನರ್ ಸಹ ಕಮಿಷನರ್ ಸಾಹೇಬರು ಕೂಡ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ ಸರ್.